ಕಾವೇರಿ ಕನ್ನಡ ಮೀಡಿಯಂ ನಾಳಿನ ಸಂಚಿಕೆಯಲ್ಲಿ ಅಗಸ್ತ್ಯ ಅವರು ಕಾವೇರಿನ ಮನೆಗೆ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದಾಗ ನೀವು ಚಿಂತೆ ಮಾಡಬೇಡಿ ಅಂತ ಹೇಳ್ತಾರೆ ಕಾವೇರಿಗೆ ಅಗಸ್ತ್ಯ ಅವರು. ಅಗಸ್ತ್ಯ ಅವರು ಆ ಥರ ಹೇಳಿದಾಗ ರವಿ ಅವರು, ಅಂದರೆ ಅಗಸ್ತ್ಯ ಅವರ ಚಿಕ್ಕಪ್ಪ ಅವರು, ಹೌದಪ್ಪ ಹೌದು, ಅವಳು ಚಿಂತೆಯನ್ನು ದೂರ ಇಟ್ಟು ನಾವು ಚಿಂತೆಯನ್ನು ತಿನ್ಕೊಂಡು ಮೈ ತುಂಬ ಚಿಂತೆಯನ್ನು ಬೆಳೆಸಿ ಚಿಂತೆಯಲ್ಲೇ ಇದ್ಕೊಂಡು ಇದ್ದು ಬಿಡ್ತೀವಿ ಅಂತ ರವಿ ಅವರು ಹೇಳ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ಸ್ಕೂಲ್ ಹತ್ತಿರ ಎಲ್ಲರೂ ಪೇರೆಂಟ್ಸ್ ಅವರು ಬಂದು ಗಲಾಟೆ ಮಾಡ್ತಾಯಿದ್ರು ಅಂತ ಹೇಳ್ತಾರೆ ರವಿ ಅವರು. ಅನಿಕಾ ಹೇಳ್ತಾರೆ, ಅಗಸ್ತ್ಯ ಅವರಿಗೆ ಇನ್ನು ಮುಂದೆ ಮಕ್ಕಳನ್ನು ಕಳಿಸೋದಿಲ್ಲಂತೆ ಸ್ಕೂಲ್ಗೆ ಅಂತ ಹೇಳ್ತಾರೆ. ಅನಿಕಾ ಅವರು ಹೇಳ್ತಾರೆ, ನೋಡು ಅಗಸ್ತ್ಯ, ನಾನು ಮೊದಲೇ ಹೇಳ್ತೀನಿ, ಈಗ ನಾವು ಒಂದು ಡಿಸಿಷನ್ ಮಾಡಿ ಕಳಿಸಿದ್ದೀವಿ ಅವ್ರಿಗೆ ಹೇಳಿ, ಇನ್ನು ಮುಂದೆ ಕಾವೇರಿನ ಡಿಸ್ಮಿಸ್ ಮಾಡಿದ್ದೀವಿ ಅಂತ ಹೇಳ್ತಾರೆ ರವಿ ಅವರು. ಅಗಸ್ತ್ಯನ ಹತ್ರ ಹೇಳ್ತಾರೆ. ಅವಾಗ ಅಗಸ್ತ್ಯ ಮತ್ತು ಇವರು ಕಾವೇರಿ ಅವರು ಶಾಕ್ ಆಗ್ತಾರೆ.